Hello friends, welcome welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನಾವು ಕೆ ಎ ಎಸ್ ಪರೀಕ್ಷೆ ಯಾವ ಥರ ಇತ್ತು, ಡಿಫಿಕಲ್ಟಿ ಲೆವೆಲ್ ಯಾವ ಥರ ಇತ್ತು, ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಇನ್ ಡೀಟೇಲ್ಡ್ ಆಗಿ ಒಂದು ಅನಲೈಸಿಸ್ನ ಮಾಡ್ಕೊಂತ ಹೋಗೋಣ ಈ ಒಂದು ವಿಡಿಯೋ ಒಳಗೆ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. I hope ಯಾರ್ಯಾರು ಕೆ ಎ ಎಸ್ ಪರೀಕ್ಷೆ ಬರೆದಿರಿ, ಎಲ್ಲರ ಎಕ್ಸಾಮ್ ಚಲೋ ಹೋಗೈತಂತ ಅನ್ಕೊಂಡೇನಿ. ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ ಯಾವ ಥರ ಇತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸೊ ಇಲ್ಲಿ ಕೆ ಎ ಎಸ್ ಪರೀಕ್ಷೆ ಯಾವ ಥರ ಒಂದು ಡಿಫಿಕಲ್ಟಿ ಲೆವೆಲ್ ಇತ್ತಂದ್ರ ಯು ಪಿ ಎಸ್ ಸಿ ಲೆವೆಲ್ಗೆ ಕ್ವಶನ್ ಪೇಪರ್ ಸೆಟ್ ಆಗಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕ್ವಶನ್ ಪೇಪರ್ದೊಂದು ಲೆವೆಲ್ ಏನಿತ್ತಲ್ಲ ಅದು ಡಿಫಿಕಲ್ಟ್ ಇತ್ತು, ಮಾಡ್ರೇಟ್ ಇಂದ ಡಿಫಿಕಲ್ಟ್ ಇತ್ತು. ಈಸಿ ಕ್ವಶನ್ಸ್ ಬಹಳನ ರೇರ್ ಇದ್ದು, ಅಷ್ಟ ಒಂದು ಎರಡು ಹೊರತು ಬಿಟ್ರೆ ಮಾಡ್ರೇಟ್ ಇಂದ ಡಿಫಿಕಲ್ಟ್ ಲೆವೆಲ್ ಒಳಗೆ ಕ್ವಶನ್ ಪೇಪರ್ ಸೆಟ್ ಆಗಿತ್ತು. ಇನ್ನ ವಿದ್ಯಾರ್ಥಿಗಳಿಗೆ ಎಲ್ಲಿ ಇಶ್ಯೂ ಆತಂದ್ರ, ಒಂದು ಇಂಗ್ಲಿಷ್ ಕ್ವಶನ್ ಪೇಪರ್ ಏನಿತ್ತಲ್ಲ ಅದನ್ನ ಕನ್ನಡ ಒಳಗೆ ಟ್ರಾನ್ಸ್ಲೇಟ್ ಮಾಡುವಾಗ ಗೂಗಲ್ ಡೈರೆಕ್ಟ್ ಗೂಗಲ್ ಇಂದ ಮಾಡಂತ್ಲೆ ಒಂದಷ್ಟು ಕ್ವಶನ್ಗಳ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಅರ್ಥ ಆಗತ್ತಿರ್ಲಿಲ್ಲ. ಇನ್ನು ಇಂಗ್ಲಿಷ್ ಒಳಗೆ ಆ ಕ್ವಶನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಗ್ರಾಮೀಣ ಮಾಧ್ಯಮದ ಒಂದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅದು ಕಠಿಣ ಆಗತ್ತಿತ್ತು. ಅದ್ರಾಗ ಕನ್ನಡ ಮೀಡಿಯ ಮೀಡಿಯಂ ವಿದ್ಯಾರ್ಥಿಗಳಿಗೆ ಸ್ವಲ್ಪ ತೊಂದರೆ ಆಯಿತು. ಬಟ್ ಇಲ್ಲಿ ಫ್ಯಾಕ್ಟ್ ಏನಂದ್ರೆ ಯು ಪಿ ಎಸ್ ಸಿಗೆ ಯಾರು ಪ್ರಿಪೇರ್ ಆಗತ್ತಿದ್ರಲ್ಲ ಸ್ಟೂಡೆಂಟ್ಸ್, ಅವ್ರೇನಾದ್ರೂ ಕೆ ಎ ಎಸ್ ಪರೀಕ್ಷೆನ ತಗೊಂಡಿದ್ರ ಅವರಿಗೆ ಕ್ವಶನ್ ಪೇಪರ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಅಷ್ಟೇನ್ ಡಿಫಿಕಲ್ಟ್ ಆಗಿರಂಗಿಲ್ಲ. ಬಟ್ ಕೆ ಎ ಎಸ್ ಸಲುವಾಗಿನ ಯಾರು ಪ್ರಿಪೇರ್ ಆಗತ್ತಿದ್ರಲ್ಲ ಅಂತ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಕ್ವಶನ್ ಪೇಪರ್ ಡಿಫಿಕಲ್ಟ್ ಅನ್ಸಿರ್ತದ. ಇನ್ನ ಪುಸ್ತಕಗಳಿಂದ ಜಾಸ್ತಿ ಕ್ವಶನ್ಸ್ ಬಂದಿರ್ಲಿಲ್ಲ. ಈಗ ನೀವೇನಾರ ಲಾಸ್ಟ್ ಇಯರ್ ಅದ್ರ ಬಿಫೋರ್ ಇಯರ್ದೆಲ್ಲ ನೀವು ಕಂಪೇರ್ ಮಾಡ್ಕೊಂಡ್ರಿ ಅಂತಂದ್ರೆ ಡೈರೆಕ್ಟ್ ಕ್ವಶನ್ಸ್ಗಳು ಇರ್ತಿದ್ವು ಟೆಕ್ಸ್ಟ್ ಬುಕ್ ಇಂದ. ಸೊ ಇಲ್ಲಿ ಡೈರೆಕ್ಟ್ ಕ್ವಶನ್ಸ್ ಯಾವೂ ಇಲ್ಲ. ಕ್ವಶನ್ ಪೇಪರ್ ಒಂದು ಡಿಫಿಕಲ್ಟ್ ಲೆವೆಲ್ ಒಳಗಿತ್ತು. ಅದ್ರಾಗ ಪೇಪರ್ ಟೂಗೆ ಕಂಪೇರ್ ಮಾಡಿದ್ರೆ ಪೇಪರ್ ಒನ್ ಏನಿತ್ತಲ್ಲ ಅದು ಇನ್ನೂ ಜಾಸ್ತಿ ಡಿಫಿಕಲ್ಟ್ ಇತ್ತು. ಇನ್ನು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ಗಳು ಬಹಳನ ಕಡಿಮೆ ಇದ್ವು, ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಜಾಸ್ತಿ ಇದ್ದು. ನಾವು ಲಾಸ್ಟ್ ವಿಡಿಯೋಸ್ ಏನಾರ ನೀವು ಅಬ್ಸರ್ವ್ ಮಾಡಿ ಕ್ಲಿಯರ್ ಆಗಿ ಕೇಳಿದ್ರಿ ಅಂದ್ರೆ ನಾವು ಲಾಸ್ಟ್ ವಿಡಿಯೋಸ್ ಒಳಗೆ ಶೇರ್ ಮಾಡಿದ್ದೆ. ಸಿ ಟಿ ಐ ಎಕ್ಸಾಮ್ ಒಳಗೆ ಒಂದ್ ಎರಡು ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ ಬಂದವು. ಸೊ ಇನ್ನು ಮುಂದಿನ ಒಂದಷ್ಟು ಪರೀಕ್ಷೆ ಒಳಗ ಡೆಫಿನೆಟ್ಲಿ ಕೆ ಪಿ ಎಸ್ ಸಿ ನಾನು ಯು ಪಿ ಎಸ್ ಸಿದೊಂದು ಪ್ಯಾಟರ್ನ ಫಾಲೋ ಮಾಡ್ತೈತಿ ಅಂತ ಹೇಳಿದ್ನಿ ನಾನು. ಸೊ ಅದ ಒಂದು ಪ್ಯಾಟರ್ನ ಯು ಪಿ ಎಸ್ ಸಿ ಒಳಗೇನು ಸ್ಟೇಟ್ಮೆಂಟ್ ಬೇಸ್ಡ್ ಕ್ವಶನ್ಸ್ ಬರ್ತಾವಲ್ಲ, ಫಾರ್ ಎಕ್ಸಾಂಪಲ್ ಹೇಳೋದಂದ್ರ ಮೇಲಿನ ಎಲ್ಲವೂ, ಎ ಮಾತ್ರ, ಬಿ ಮಾತ್ರ, ಈ ತರ ಎರಡು ಸ್ಟೇಟ್ಮೆಂಟ್ ಸರಿಯಾಗಿವೆ, ಮೂರು ಸ್ಟೇಟ್ಮೆಂಟ್ ಸರಿಯಾಗಿವೆ, ಈ ತರ ಕ್ವಶನ್ಸ್ ಅಲ್ಲೇ ಜಾಸ್ತಿ ಬಂದಿದ್ದು. ಇಂಥ ಟೈಮ್ ಒಳಗೆ ಏನಾಗ್ತೈತೆ ಅಂದ್ರ ವಿದ್ಯಾರ್ಥಿಗಳದ ಟೈಮ್ ಆಗಿರ್ಬೋದು, ಥಿಂಕಿಂಗ್ ಕೆಪಾಸಿಟಿ ಅದೆಲ್ಲ ಜಾಸ್ತಿ ಟೈಮ್ ಬೇಕಾಗ್ತೈತಿ. ಅದ್ರಾಗಿನ ಫಸ್ಟ್ ಟೈಮ್ ಅನ್ನ ಡೈರೆಕ್ಟ್ಲಿ ಅವ್ರ ninety percent statement based question ಕೊಟ್ಟಿರೋದ್ರಿಂದ ಈ ಒಂದು ಪ್ಯಾಟರ್ನ್ ವಿದ್ಯಾರ್ಥಿಗಳಿಗೆ ಹೊಸದಾಗಿತ್ತು. ಹಿಂಗಾಗಿ ಬಹಳಷ್ಟು ವಿದ್ಯಾರ್ಥಿಗಳಿಲ್ಲೇ ಪ್ರಾಬ್ಲಮ್ನ ಫೇಸ್ ಮಾಡ್ಬೇಕಾಯ್ತು.
ಇನ್ನು ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಇರಲಿಲ್ಲ, ಸಿಲೆಬಸ್ ಅನ್ನ ಜಾಸ್ತಿ ಫೋಕಸ್ ಮಾಡಿಲ್ಲ ಅಂತ ಅನ್ಸಾಕತ್ತಿತ್ತು ಬಹಳಷ್ಟು ಕಡೆ. ನೀವು ಫಾರ್ ಎಕ್ಸಾಂಪಲ್ ಪಾಲಿಟಿ ತಗೊಂಡ್ರೆ ಅಂದ್ರ ಅಲ್ಲಿ ಒಂದೇ ಒಂದು ಕ್ವಶನ್ ಫಂಡಮೆಂಟಲ್ ರೈಟ್ಸ್ ಮೇಲೆ ಆಗಿರ್ಬೋದು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಮೇಲೆ ಆಗಿರ್ಬೋದು, ಅಮೆಂಡ್ಮೆಂಟ್ಸ್ಗಳ ಮೇಲೆ ಆಗಿರ್ಬೋದು, ಜಾಸ್ತಿ ಕ್ವಶನ್ಸ್ ಇರಲೇ ಇಲ್ಲ. ಹಿಂಗಾಗಿ ಸಿಲೆಬಸ್ನ ಜಾಸ್ತಿ ಫೋಕಸ್ ಮಾಡಿಲ್ಲ ಅನ್ನೋ ಒಂದು ಕ್ವಶನ್ ಅರೈಸ್ ಆಗತೈತಿ. ಜೊತೆಗೆ ಲಾಸ್ಟ್ ಇಯರ್ ಏನಾರ ನೀವು ಅಬ್ಸರ್ವ್ ಮಾಡಿದ್ರಿ ಅಂದ್ರ ಎಕನಾಮಿಕ್ ಸರ್ವೆ ಮೇಲೆ ಆಗಿರ್ಬೋದು, ಬಜೆಟ್ ಮೇಲೆ ಆಗಿರ್ಬೋದು, ಹದಿನೈದ ಇಪ್ಪತ್ತ ಕ್ವಶನ್ ಬರ್ತಿದ್ವು. ಇದ್ರ ಅರ್ಥ ಮೂವತ್ತರಿಂದ ನಲ್ವತ್ತು ಮಾರ್ಕ್ಸ್ ನಿಮಗ ಎಕನಾಮಿಕ್ ಸರ್ವೆ ಮಾಡಿದ್ರನ ಸಿಕ್ತಿತ್ತು. ಬಟ್ ಬಜೆಟ್ ಎಕನಾಮಿಕ್ ಸರ್ವೆ ಮೇಲೆ ಜಸ್ಟ್ ಹಾರ್ಡ್ಲಿ ಒಂದು ಟೂ ತ್ರೀ ಕ್ವಶನ್ ಇದ್ದು, ಅವು ಸ್ಟೇಟ್ಮೆಂಟ್ ಬೇಸ್ಡ್ ಟೈಪ್ ಒಳಗೆ ಕ್ವಶನ್ ಇದ್ದು, ಡಿಫಿಕಲ್ಟ್ ಕ್ವಶನ್ಸ್ ಇದ್ದು. ಒಂದು at least easy, moderate and difficult level question paper ಇರ್ತಾವ ಆಲ್ಮೋಸ್ಟ್. ಬಟ್ ಇಲ್ಲಿ ಏನ್ ಮಾಡಿದ್ರಂದ್ರ ಸಿಲೆಬಸ್ಗಿಂತ ಒಂದು ಜಿ ಕೆನ ಜಾಸ್ತಿ ಫೋಕಸ್ ಕೊಟ್ಟಿದ್ರಂದ್ರ ಕರೆಂಟ್ ಅಫೇರ್ಸ್ ಮೇಲೆ ಇನ್ಡೈರೆಕ್ಟ್ ಕ್ವಶನ್ಸ್ಗಳ ಜಾಸ್ತಿ ಇದ್ದು. ಸೊ ಇಲ್ಲಿ ವಿದ್ಯಾರ್ಥಿಗಳ K P S C board ಬಗ್ಗೆ ನಾವು ಏನಾರ ಒಂದು ಅಲಿಗೇಷನ್ ಮಾಡ್ಕೊಂತ ಕೂರ್ತೇವಿ ಅಂತಂದ್ರೆ ತಪ್ಪಾಗ್ತದ. ಇವಾಗ K P S C ಒಂದು ಯಾವ ಲೆವೆಲ್ಗೆ ಕ್ವಶನ್ ಪೇಪರ್ನ ತೆಗ್ದೈತೆ ಅಂದ್ರೆ ಡಿಫಿಕಲ್ಟ್ ಲೆವೆಲ್ಗೆ ತೆಗ್ದೈತೆ ಅಂದಾಗ ನೆಕ್ಸ್ಟ್ ಇಯರ್ಗೆ ಯಾರು ಪ್ರಿಪೇರ್ ಆಗತ್ತಿರಲ್ಲ, ಈ ಒಂದು ಪ್ಯಾಟರ್ನ್ ಆಗಿರ್ಬೋದು, ಈ ಒಂದು ಸಿಲೆಬಸ್ನವ್ರು ಯಾವ ತರ ಕವರ್ ಮಾಡ್ಕೊಂಡಾರು, ಸಿಲೆಬಸ್ ಒಳಗಿನ ಕೀವರ್ಡ್ಸ್ಗೆ ಇಂಡೈರೆಕ್ಟ್ ಕೊಟ್ಟ ಕಸ ಯಾವ ತರ ಕ್ವಶನ್ ಡಿಫಿಕಲ್ಟ್ ಲೆವೆಲ್ ಮಾಡ್ಯಾರಲ್ಲ ಅದನ್ನೆಲ್ಲ ಅರ್ಥ ಮಾಡ್ಕೊಂಡ ಆ ಲೆವೆಲ್ಗೆ ನಿಮ್ಮ ಒಂದು ಪ್ರಿಪ್ರೇಷನ್ ನೀವು ಸ್ಟ್ರಾಂಗ್ ಮಾಡ್ಕೋಬೇಕು ಹೊರತು ನೀವೀಗ ಕ್ವಶನ್ ಪೇಪರ್ ಟಫ್ ತೆಗ್ದಾರು, ಅಲ್ಲಿಂದ ಕ್ವಶನ್ ಬಂದಿಲ್ಲ, ಇಲ್ಲಿಂದ ಕ್ವಶನ್ ಬಂದಿಲ್ಲ ಅನ್ಕೊಂತ ನೀವು ಟೈಮ್ ವೇಸ್ಟ್ ಮಾಡಿರಿ ಅಂತಂದ್ರ ನೆಕ್ಸ್ಟ್ ಇಯರ್ ಅಟೆಂಪ್ಟ್ ಅನ್ನು ನೀವು ಲಾಸ್ ಮಾಡ್ಕೋತೀರಿ. ಹಿಂಗಾಗಿ ಈ ಒಂದು ಲೆವೆಲ್ಗೆ, ಈ ಒಂದು ಡಿಫಿಕಲ್ಟಿ ಲೆವೆಲ್ಗೆ ನಿಮ್ಮ ಪ್ರಿಪ್ರೇಷನ್ ಮ್ಯಾಚ್ ಆಗ್ಬೇಕು. ಆ ತರ ನೀವು ಫೋಕಸ್ ಕೊಟ್ಟು ನಿಮ್ಮ ಸ್ಟಡಿನ ಇನ್ಕ್ರೀಸ್ ಮಾಡ್ಕೋಬೇಕಾಗ್ತದ. ನೆಕ್ಸ್ಟ್ ವಿಡಿಯೋಸ್ ಒಳಗ ನಾವು ಯಾವ್ಯಾವ ಸಬ್ಜೆಕ್ಟ್ ಇಂದ ಎಷ್ಟೆಷ್ಟು ಕ್ವಶನ್ಸ್ಗಳು ಬಂದಿದ್ದು, ಕ್ವಶನ್ಸ್ ಯಾವ ಸಬ್ಜೆಕ್ಟ್ ಇಂದ ಜಾಸ್ತಿ ಇದ್ದು ಅಂಡ್ ಡಿಫಿಕಲ್ಟ್ ಇದ್ದು, ಜಾಗ್ರಫಿ ಆಗಿರ್ಬೋದು, ಪಾಲಿಟಿ ಆಗಿರ್ಬೋದು, ಈ ತರ ಸೆಪರೇಟ್ ಆಗಿ ಪ್ರತಿಯೊಂದು ಸಬ್ಜೆಕ್ಟ್ ಬಗ್ಗೆನೂ ಅನಲೈಸಿಸ್ ಮಾಡೋಣ. ಜೊತೆಗೆ ಈ ಒಂದು ಪ್ಯಾಟರ್ನ್ಗೆ, ಈ ಒಂದು ಡಿಫಿಕಲ್ಟಿ ಲೆವೆಲ್ಗೆ ಮ್ಯಾಚ್ ಆಗೋ ತರ ಪ್ರಿಪ್ರೇಷನ್ ಹೆಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆನೂ ನಾವು ಅಪ್ಕಮಿಂಗ್ ವಿಡಿಯೋಸ್ ಒಳಗೆ ಮಾತಾಡೋಣ. ಬಟ್ ಯು ಪಿ ಎಸ್ ಸಿಗೆ ಯಾರು ಪ್ರಿಪೇರ್ ಆಗತ್ತಿದ್ರಲ್ಲ ಆ ವಿದ್ಯಾರ್ಥಿಗಳಿಗೆ ಈ ಒಂದು ಕೆ ಎ ಎಸ್ ಪರೀಕ್ಷೆ ತೀರಾ ಡಿಫಿಕಲ್ಟ್ ಅನ್ಸಿರಂಗಿಲ್ಲ. ಸೊ ಯು ಪಿ ಎಸ್ ಸಿಗೆ ಪ್ರಿಪ್ರೇಷನ್ ನ ಮಾಡಕ್ ಸ್ಟಾರ್ಟ್ ಮಾಡ್ರಿ, ಸೊ that ನೀವು ಕೆ ಎ ಎಸ್ ಎಕ್ಸಾಮ್ ಪ್ರಿಪ್ರೇಷನ್ ಆರಾಮಾಗಿ ಮಾಡ್ಕೋಬಹುದು. ಸೊ I hope ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.